ಹೆಗ್ಗಂದೂರು ಗ್ರಾಮ 23-24ನೇ ಸಾಮಾನ್ಯ ಸಭೆ ಇವತ್ತು ನಡೀತಾ ಇದೆ. ನನ್ನ ಹೆಸರು ನಿಂಗರಾಜು ಅಂತೇಳಿ, ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಸೆಕ್ರೆಟರಿ ಭಾರಿ ಅವ್ಯವಹಾರ ನಡೆದಿದೆ. ಅದ್ರ ಬಗ್ಗೆ ನಾವು ಈ ಚಾನಲ್ನವ್ರಿಗೂ ಸಹ ನಾವೇ ಮಾಹಿತಿನ ಕೊಟ್ಟು ಕರೆಸ್ಕೊಂಡಿದ್ದೀವಿ. ಮತ್ತು ಇಷ್ಟೆಲ್ಲ ಮಾಡಿ ತುಂಬ ಗಲಾಟೆಗಳು ಆಗಿದೆ. ಸಾಕಷ್ಟು ಜನ ತಂಬಾಕನ್ನು ಬಿಟ್ಟಂಥವ್ರಿಗೂ ಸಹ ಹಣವನ್ನು ಕೊಟ್ಟಿಲ್ಲ. 10 ತಿಂಗಳು, 12 ತಿಂಗಳಾಗಿದೆ. ಸೆಕ್ರೆಟರಿ ಅವರು ಸಕಾಲಕ್ಕೆ ಸೊಸೈಟಿಗಂತೂ ಬರೋದೇ ಇಲ್ಲ. ಈಗ ದುಡ್ಡು ಕೊಡದ ಕಟ್ಟಿ 6 ತಿಂಗಳು, 7 ತಿಂಗಳಾಗಿರ್ತಕ್ಕಂಥ ರೈತರಿಗೂ ಸಹ ದುಡ್ಡನ್ನು ಕೊಟ್ಟಿಲ್ಲ. ಇಂಥ ಅವ್ಯವಹಾರಗಳು ನಡೀತಾ ಇದೆ. ಮತ್ತು ಜಮಾ ಖರ್ಚು ಓದ ಆದ ನಂತರ ಬಾಕಿ ಪಟ್ಟಿ, ಯಾರು ಬಾಕಿ ಇರ್ತಾರೆ ಅಂಥ ರೈತರನ್ನ ಓದಬೇಕು. ಇಲ್ಲಿ ಸಾಲ ತೀರಿಸಿರ್ತಕ್ಕಂಥ ಹಲವಾರು ರೈತರುಗಳನ್ನ ಬಾಕಿ ಪಟ್ಟಿಲಿ ಇಟ್ಕೊಂಡವ್ರು. ಬಾಕಿ ಪಟ್ಟಿಲಿ ಇಟ್ಕೊಂಡವ್ರು ಆ ಹಣವನ್ನು ದುರ್ಬಳಕೆ ಮಾಡ್ಕೊಂಡು ಸೆಕ್ರೆಟರಿ ಬಳಸ್ಕೊಂಡಿದ್ದಾರೆ. ಆ ಬಾಕಿ ಪಟ್ಟಿನ ಓದ್ತಾ ಇಲ್ಲ. ಓದೋದನ್ನೇ ಈಗ ನಾವು ಸಭೆಯನ್ನು ಮುಕ್ತಾಯ ಮಾಡ್ತೀವಿ ಅಂತೇಳಿ ಮಾಡ್ತಾ ಇದ್ದಾರೆ. ಈ ಸಂಘದ ಸದಸ್ಯರು 9, ಅದು 12 ಜನ ಏನಿದ್ದಾರೆ, ಕಾರ್ಯಕಾರಿ ಮಂಡಳಿಯವರ ಗಮನಕ್ಕೂ ಸಹ ಬಂದಿದೆ. ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತಕ್ಕಂಥದ್ದನ್ನು ಸುಳ್ಳು ಆಶ್ವಾಸಗಳನ್ನ ಈ ಸಭೆಯಲ್ಲಿ ಕೊಡ್ತಾ ಇದ್ದಾರೆ. ಯಾರು? ಸೆಕ್ರೆಟರಿ ಅವರು. ಈ ಸೆಕ್ರೆಟರಿ ಅವ್ರದ್ದು ನಡೆದಿರೋದು ಒಂದು ಎರಡಲ್ಲ, ಭಾರಿ ಅವ್ಯವಹಾರ ನಡೆದಿದೆ. ದಯಮಾಡಿ ಇದನ್ನ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಚಾನೆಲ್ಗಳಲ್ಲಿ ಮತ್ತು ಎಲ್ಲ ಪ್ರೆಸ್ನಲ್ಲೂ ಸಹ ಇದು ಹರಡಬೇಕು. ಇದ್ರ ಬಗ್ಗೆ ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೋಬೇಕು. ತಗೊಂಡು ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಚಾನಲ್ ಮುಖಾಂತರ ತಾನು ಬೇಡ್ಕೊತಾ ಎರಡು ಮಾತನ್ನ ಆಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮ ಎಲ್ಲ ವಾಹಿನಿಯವರಿಗೂ ಸಹ ನಮಸ್ಕಾರ. ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಮತ್ತೆ ಇನ್ನೊಂದು, ಇಲ್ಲಿ ಗಂಟ ಲೋಕಲ್ಗಳಲ್ಲಿ ಏನಾಗಿದೆ, ಅವ್ರು ಮನವರಿಕೆ ಮಾಡೋದೆ. ನೆಕ್ಸ್ಟ್ ಇನ್ನೊಂದು ರೈತ ಇಲ್ಲಿ ಕೇವಲ 15 ಇಷ್ಟೊಂದು ಕೊಡ್ತಾವ್ರೆ. ಯಾವುದೇ ಕಾರಣಕ್ಕೂ ಅವನು ಒಂದೇ ಒಬ್ಬ ರೈತಂದು ಬ್ಯಾಲೆನ್ಸ್ ಇರಂಗಿಲ್ಲ.
ಸಾಲ ಕಟ್ಬೇಕು, ಸಾಲ ತಗೋಬೇಕು.
ಕಟ್ಟು ತಗೋ, ಆ ಡೇಟ್ ತಗೋಬೇಕು. ಇನ್ನೊಂದು
ಇಲ್ಲ, ನೀನ್ ಮಾತಾಡ್ತೀಯಾ? ಮಾತಾಡ್ಬೇಕಾ?
ಅದೇ ಹೇಳ್ತಾ ಇರೋದು, ಅದೇ ಹೇಳ್ತಾ ಇರೋದು. ರೈತರಿಗೆ ಯಾವ ಕಾರಣಕ್ಕೂ ಕೊಡಂಗಿಲ್ಲ ಇನ್ನು. ಅವ್ರು ನೀಟಾಗಿ ದುಡ್ಡು ಕೊಡ್ಬೇಕು. ಒಂದೇ ತರಕಾರಿ ತಗೊಳ್ಳೋದು ನಾವು ಸುಮ್ಮನೆ ಇರ್ತೀರ. ದುಡ್ಡು ದುಡ್ಡು ಕೊಡಿ.
ನೀವೇ ಮಾತಾಡ್ಬೇಕಂದ್ರೆ.